ಕರಿಮೋಡದಿಂದ ಮುಂಗುರುಳ ತಂದ.
ಕೂತ ತಕ್ಷಣ ಆ ರೀತಿ ವ್ಯೂವರ್ಸ್ ಬರ್ತಾ ಇತ್ತು. ಆದರೆ ದುರದೃಷ್ಟ ಏನು ಗೊತ್ತಾ, ಆ ಟೈಮಲ್ಲಿ ಫೇಸ್ಬುಕ್ ಇಂದ ದುಡ್ಡು ಬರುತ್ತೆ, ಮೊನಿಟೈಸೇಷನ್ ಅನ್ನೋ ಒಂದು ವ್ಯವಸ್ಥೆ ಇದೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಫಸ್ಟ್ ನಾವು ಲೈವ್ ಕೂತ್ಕೊಳ್ಳುವಾಗ ನಮ್ದೇ ಸೆಲ್ಫಿ ತೆಗಿತಾ ಇದ್ವಿ, ತೆಗೆದು ಎಲ್ಲ ವಾಟ್ಸಪ್ಪಲ್ಲಿ ಹಾಕುದು, ನೋಡಿ ಲೈವ್ ಬಂದ್ವಿ ಅಂತ.
ಹ್ಮ್ ಓಕೆ ಹಾಂ ಓಕೆ
ಆವಾಗ ತೆಗೆದಂಥ ಫೋಟೋಸ್ ಇದೆಲ್ಲ ಪ್ರತಿಯೊಬ್ಬೊಂದು ನಾವು ಲೈವಿಗೆ ಕೂತಾಗ ಕೂತ ಮೇಲೆ ತೆಗೆದ ಫೋಟೋ.
ಓಕೆ ಓಕೆ ಹ್ಮ್
ನನಗೆ ಸನ್ಮಾನ ಎಲ್ಲ ಮಾಡಿದ್ದಾರೆ ಉದಿತ್ ನಾರಾಯಣ್ ಅಂತ ಹೇಳಿ, ಜೂನಿಯರ್ ಉದಿತ್ ನಾರಾಯಣ್ ಅಂತ ಹೇಳಿ, ಡಿಟ್ಟ ಅವರ ವಾಯ್ಸೇ ಬರ್ತಾ ಇತ್ತು.
ಓ ಹೋ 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 ಹೋ
ಅವನಿಗೆ ಶಾಕ್ ಆಗೋಯ್ತು, ಯಾಕಂದ್ರೆ ಮೊಬೈಲ್ ನಮ್ದೇ ಲೈವ್ ನೋಡ್ತಾ ಇದ್ನಂತೆ ಅಲ್ಲಿ ಕೂತು.
ಹಾಂ
ಹೋ ಮೊಬೈಲ್ ನೋಡ್ತಾ ಮೊಬೈಲ್ ನೋಡ್ತಾ ಕೂತಲ್ಲಿ ಎದ್ದೇಳಕ್ಕೆ ಮರ್ತೋಯ್ತು ಆ ವ್ಯಕ್ತಿಗೆ.
ಓಕೆ
ನನಗೆ ಫೇಸ್ಬುಕ್ ತುಂಬಾ ಸಲ ಮೆಸೇಜ್ ಬರೋದು, ಈ ಇದು ಮೊನಿಟೈಸೇಷನ್ ಮಾಡಿ, ಸ್ಟಾರ್ ಆಕ್ಟಿವೇಟ್ ಮಾಡಿ, ಅದು ಇದು.
ಹ್ಮ್ ಹ್ಮ್
ನಾನು ಯಾವುದನ್ನು ಮುಟ್ಲಿಕ್ಕೆ ಹೋಗ್ತಾ ಇರಲಿಲ್ಲ. ನನ್ನ ಇಡೀ ಲೈಫಲ್ಲಿ ನನಗಾದ ಮೊದಲ ಒಂದು ಚೀಟಿಂಗ್ ಅದು, ಕೊನೆಯ ಚೀಟಿಂಗ್ ಅಂತ ಕೂಡ ಅನ್ಕೋತೀನಿ. ಒಂದು ಶಾಲೆ ದತ್ತು ತಕೊಂಡ್ರೆ ಶಾಲೆನೂ ಉಳೀತು, ಕನ್ನಡವೂ ಉಳೀತು, ಆ ಒಂದಷ್ಟು ಮಕ್ಕಳಿಗೂ ಎಜುಕೇಶನ್ಗೆ ಹೆಲ್ಪ್ ಆಯಿತು.
ಹ್ಮ್
ಮೂರು ಮೂರು ಕೆಲಸ ಒಟ್ಟೊಟ್ಟಿಗೆ ಆಯ್ತಲ್ಲ ಅಂತೇಳಿ ನಾನು ನಮ್ಮ ಊರಲ್ಲಿ ಒಂದು ಶಾಲೆಯನ್ನ ಅಫಿಷಿಯಲ್ ಆಗಿ ದತ್ತು ತಗೊಂಡೆ. ಈಗ ಫೇಸ್ಬುಕ್ ಇಂದ ನಾವು ನೂರ ನಲವತ್ತೈದು ಸ್ಟಾರ್ ಪರ್ಚೇಸ್ ಮಾಡೋದಕ್ಕೆ ಮುನ್ನೂರು ರೂಪಾಯಿ ಕೊಡಬೇಕು.
ಹಾಂ ಹಾಂ ಹಾಂ
ನಿಮಗೆ ಎಷ್ಟು ಕೊಡ್ತಾನೆ? ನೂರ ಮೂವತ್ತೈದು ರೂಪಾಯಿ ಟ್ಯಾಕ್ಸ್ ಕಟ್ಟಾಗಿ. ನಾನು ಸಾಲ ಮಾಡೋ ಅಗತ್ಯತೆನೇ ಇರ್ತಾ ಇರ್ಲಿಲ್ವಾ ಏನೋ, ಅಷ್ಟು ಇನ್ಕಮ್ ಅನ್ನ ನಾನು ಒಂದು ಎರಡೂವರೆ ವರ್ಷದಲ್ಲಿ ಕಳ್ಕೊಂಡ್ಬಿಟ್ಟೆ ಸರ್. ಫೇಸ್ಬುಕ್ ಇಂದ ನನಗೆ ಹೈಯೆಸ್ಟ್ ಬರ್ತಾ ಇದ್ದದ್ದು ಸ್ಟಾರ್ ಮೂಲಕ ಬರ್ತಾ ಇತ್ತು.
ಓಕೆ.
ಒಂದು ಮೂವತ್ತರಿಂದ ನಲವತ್ತು ಸಾವಿರ ಸ್ಟಾರ್ಗಳನ್ನ ನಾನೊಂದು ತಿಂಗಳು ಅರ್ನ್ ಮಾಡ್ತಾ ಇದ್ದೆ. ಎರಡು ಸಾವಿರದ ಇಪ್ಪತ್ತೆರಡು ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಎ ವಿ ಫೌಂಡೇಶನ್ ಅಂತೇಳಿ ಒಂದು ಟ್ರಸ್ಟ್ ಮಾಡಿದ್ದೇವೆ, ರಿಜಿಸ್ಟರ್ಡ್ ಟ್ರಸ್ಟ್. ಹಾಕಿದವ ಆ ಥರ ಕರೆಯುವುದಿಲ್ಲ, ಯಾರು ಹಾಕುದಿಲ್ವಾ ಅವನ ಆ ಥರ ಕರೀತಾನೆ, ಅವನ ಅಗತ್ಯ ನಿಮಗಿಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ವೀಕ್ಷಕರೇ ನಮಸ್ಕಾರ. ನಾವು ನಿನ್ನೆ ಎಪಿಸೋಡಲ್ಲಿ ಅರವಿಂದ್ ವಿವೇಕ್ ಅವರ ಒಂದು Studio ಟೂರನ್ನು ಮಾಡ್ತಾ ಇದ್ವಿ. ಸುಮಾರು ವಿಚಾರಗಳನ್ನು ಅಲ್ಲಿ ಮಾತಾಡಿದ್ವಿ. ಪ್ರತೀಕ್ಷಾ ಅವರು ಮಾತಾಡ್ತಿದ್ರು, ಅರವಿಂದ್ ಅವರು ಮಾತಾಡ್ತಾ ಇದ್ರು. ಈಗ ಇವತ್ತು ಇನ್ನೊಂದಿಷ್ಟು ಕೌತುಕದ ಪ್ರಶ್ನೆಗಳಿದೆ ನನ್ನ ಹತ್ರ. ಈಗ ಅರವಿಂದ್ ಅವರಿಗೆ ನೇರವಾಗಿ ಕೇಳೋದು ನಾನು, ಸರ್ ಎಷ್ಟು ದುಡಿತೀರಾ, ಎಷ್ಟು ದುಡ್ಡು ಮಾಡ್ತೀರಾ ಅಂತ ಹೇಳ್ಬಿಡಿ. ಯಾಕೆ ಗೊತ್ತಾ, ಈಗ ನೀವು ಫೇಸ್ಬುಕ್ಕಲ್ಲಿ ಬರ್ತಾ ಇದ್ದೀರಾ ಅಂತ ಗೊತ್ತಾದ ತಕ್ಷಣ ಈಗ ನನಗೂ ಹೇಳ್ತಾರೆ, ಓ ತುಂಬ ದುಡ್ಡು ಮಾಡ್ತಾರೆ ಅನ್ಸುತ್ತೆ ಇವರು ಅಂತ ಹೇಳ್ತಾರೆ.
ಹೌದು
ಆದರೆ ನಮ್ಮ ವಜಾವಟ್ಟು ನಮಗೆ ಮಾತ್ರ ಗೊತ್ತಿರುತ್ತೆ, ನಮ್ಮ ಕಾರ್ಯಪ್ರವೃತ್ತಿಯಲ್ಲಿ ನಾವು ಏನು ದುಡಿಬಹುದು ಅನ್ನೋದು ನಮಗೆ ಗೊತ್ತಿರುತ್ತೆ.
ಹೌದು ಹೌದು, ನಿಜ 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 ಸರ್,
ಸೊ ಅದನ್ನ ಹೊರತುಪಡಿಸಿ ಎಲ್ಲೋ ಒಂದು ನಾಲ್ಕು ಜನ ಕೋಟಿ ದುಡಿತಿದಾರಂತೆ, ಲಕ್ಷ ದುಡಿತಿದಾರಂತ ಹೇಳಿದ ತಕ್ಷಣ ಅದನ್ನ ನಮಗೆ ಕಂಪ್ಯಾರಿಸನ್ ಮಾಡಿಕೊಂಡು ಚಾನಲ್ ಮಾಡಿದವರೆಲ್ಲ ಕೋಟ್ಯಾಂತರ ರೂಪಾಯಿ ದುಡಿತಾರೆ ಅಂತ ಹೇಳೋದು ತಪ್ಪಾಗುತ್ತೆ.
ನಿಜ ನಿಜ ನಿಜ, ಹೌದು
ಸೊ ನಿಮಗೆ ನೀವು ಹದಿನೈದು ಹದಿನಾರು ಜನರನ್ನ ಇಲ್ಲಿ ಸಾಕಿದ್ದೀರಾ, ಸೊ ಸುಮಾರು ಜನರಿಗೆ ಬೆಳಕಾಗಿದ್ದೀರಾ.
ಹೌದು ಹೌದು
ಅದ್ರ ಜೊತೆಗೆ ಫೌಂಡೇಶನ್ನು ಅದು ಇದು ಮಾಡ್ಕೊಂಡು ಶಾಲೆಗಳನ್ನು ದತ್ತಕ್ಕೆ ತಗೊಂಡಿದ್ದಾರೆ ಇವರು. ಸೊ ಇಂಥದ್ದೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ನೀವು.
ಹೌದು
ಸೊ ನಿಮಗೆ ಏನು ಇನ್ಕಮ್ ಸಿಗುತ್ತೆ, ಯಾವ ಥರ ಸಿಗುತ್ತೆ ಅಂತ ಹೇಳ್ಬಿಡಿ ಸರ್.
ಸರ್. ಆ್ಯಕ್ಚುಲಿ ನನಗೆ ಫೇಸ್ಬುಕ್ಕಿಂದ ಅದು ಈಗ ಎರಡು ಥರದಲ್ಲಿ ನಾನು ಅದನ್ನು ಹೇಳಬೇಕು.
ಹಾಂ ಹಾಂ
ನನ್ನ ಮೊದಲ ಪ್ಯಾ ಪೇಜು ಮತ್ತು ಈಗಿನ ಪೇಜು.
ಹಾಂ ಹಾಂ
ಮೊದಲ ಪೇಜ್ ಇರುವಾಗ ಫೇಸ್ಬುಕ್ಕಿದ್ದು ಕ್ರೈಟೀರಿಯಾ ತುಂಬ ಚೇಂಜಸ್ ಇತ್ತು. ಆವಾಗ ಫೇಸ್ಬುಕ್ ಮಾತೃ ಸಂಸ್ಥೆ ಇರುವಾಗ ನಮಗೆ ಫೇಸ್ಬುಕ್ಕಿಂದ ಐದಾರು ರೀತಿಯಲ್ಲಿ ಇನ್ಕಮ್ ಇತ್ತು.
ಓಕೆ
ಆ್ಯಡ್ ಇರ್ ಆ್ಯಡಲ್ಲೇ ಮೂರ್ನಾಲ್ಕು ಥರದ ಆ್ಯಡ್ ಇತ್ತು. ಆಮೇಲೆ ನಮಗೆ ಸಬ್ಸ್ಕ್ರಿಪ್ಷನು, ಆಮೇಲೆ ಇನ್ನೇನೇನೇ ಒಂದು ಐದಾರು ಥರದ ಇನ್ಕಮ್ ಇತ್ತು. ಆದರೆ ನಾನು ಸರ್ ನಿಜವಾಗಿ ನನ್ಗೆ ಇವಾಗ ತುಂಬಾ ಬೇಸರ ಆಗ್ತದೆ. ನಾನು ಫೇಸ್ಬುಕ್ ಸ್ಟಾರ್ಟ್ ಮಾಡಿ ನನ್ನ ಸ್ಟಾರ್ಟಿಂಗಲ್ಲಿ ವಿಡಿಯೋಗಳು ಪ್ರತಿಯೊಂದು ವಿಡಿಯೋ ಮಿಲಿಯನ್ಗಿಂತ ಕಮ್ಮಿ ವ್ಯೂಸ್ ಆಗ್ತಾ ಇರಲಿಲ್ಲ, ನಿಮಗೆಲ್ಲ ಗೊತ್ತಿರುವಂಥದ್ದೇ ಅದು.
ಹಾಂ, ಹೌದು ಹೌದು.
ಆಮೇಲೆ ಪ್ರತಿ ಲೈವ್ ಮೂರು ಸಾವಿರ ನಾಲ್ಕು ಸಾವಿರ ಜನ ಎವರೇಜ್ ವ್ಯೂವರ್ಸ್ ನಮ್ಮದು, ಆರು ಏಳು ಸಾವಿರ ನೋಡಿದ್ದು ಇದೆ.
ಹ್ಞೂ ಹ್ಞೂ ಓಕೆ.
ಕೂತ ತಕ್ಷಣ ಆ ರೀತಿ ವ್ಯೂವರ್ಸ್ ಬರ್ತಾ ಇತ್ತು. ಆದರೆ ದುರದೃಷ್ಟ ಏನು ಗೊತ್ತಾ, ಆ ಟೈಮಲ್ಲಿ ಫೇಸ್ಬುಕ್ಕಿಂದ ದುಡ್ಡು ಬರುತ್ತೆ, ಮೊನಿಟೈಸೇಷನ್ ಅನ್ನೋ ಒಂದು ವ್ಯವಸ್ಥೆ ಇದೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ ಸರ್.
ಛೇ, ಹಾಂ
ಎಲ್ಲಿವರೆಗೆ ಅಂತ ಹೇಳಿದ್ರೆ, ಫೇಸ್ಬುಕ್ಕನ್ನು ನಾನು ಕಟ್ಟಿ ಎರಡೂವರೆ ವರ್ಷದ ನಂತರ ಗುಡುಚಿ ಆಯುರ್ವೇದಿಕ್ ಫಾರ್ಮ್ ಅದೊಂದು ಪ್ರಮೋಷನ್ಗೆ ಹೋದೆ ನಾನು, ಇಲ್ಲಿ ಕೊಳಲಗಿರಿ ಉಡುಪಿ ಹತ್ರ.
ಹಾಂ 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 ಓಕೆ, ಉಡುಪಿ ಹತ್ರ.
ಅಲ್ಲಿ ಹೋಗಿ ಅದರ ಎಮ್ ಡಿ ಅವರು ಪ್ರಶಾಂತ್ ಅವರು, ಇವತ್ತಿಗೂ ನಾನು ಗುಡುಚಿದು ಪ್ರಮೋಷನ್ ಮಾಡ್ತಾ ಇದ್ದೇನೆ.
ಓಕೆ.
ಅವ್ರು ಹೇಳಿದ್ರು, ಇಲ್ಲ ಅರವಿಂದ್, ನಿಮಗೆ ಫೇಸ್ಬುಕ್ಕಿಂದ ಡೈರೆಕ್ಟಾಗಿ ದುಡ್ಡು ಬರುತ್ತೆ.
ಹ್ಞೂ
ಇಲ್ಲ ಸರ್, ನನಗೆ ಫೇಸ್ಬುಕ್ ತುಂಬಾ ಸಲ ಮೆಸೇಜ್ ಬರೋದು, ಈ ಇದು ಮೊನಿಟೈಸೇಷನ್ ಮಾಡಿ, ಸ್ಟಾರ್ ಆಕ್ಟಿವೇಟ್ ಮಾಡಿ, ಅದು ಇದು.
ಹ್ಞೂ ಹ್ಞೂ
ನಾನು ಯಾವುದನ್ನು ಮುಟ್ಲಿಕ್ಕೆ ಹೋಗ್ತಾ ಇರಲಿಲ್ಲ, ಯಾವುದು ಮುಟ್ಲಿಕ್ಕೆ ಹೋಗ್ತಾ ಇರಲಿಲ್ಲ, ಏನು ಗೊತ್ತಿಲ್ಲ.
ಓಕೆ, ಏನೂ ಗೊತ್ತಿರಲಿಲ್ಲ.
ಸೊ ವಿಡಿಯೋಗಳೆಲ್ಲ ಮಿಲಿಯನ್ ಮಿಲಿಯನ್ ನೋಡೋದು ನಂದು, ಏನು ಗೊತ್ತಿರಲಿಲ್ಲ.
ಹಾಂ ಹಾಂ ಹ್ಞೂ
ಹಾಗೆ ಅಲ್ಲಿ ಹೋದಾಗ ಅವ್ರು ಹೇಳಿದ್ರು, ಇಲ್ಲ ಅರವಿಂದ್, ಅದರಿಂದ ಬರುತ್ತೆ, ನನಗೂ ಅದರ ಐಡಿಯಾ ಇಲ್ಲ, ಬಟ್ ನಾನು ಯಾರ ಹತ್ರ ಆದ್ರೂ ನೀವು ಕೇಳಿ ತಿಳ್ಕೊಳ್ಳಿ ಅಂತ.
ಹ್ಞೂ
ಸೊ ಅದರ ನಂತರ ನಾನು ತಿಳ್ಕೊಳ್ಳುವಾಗ ನಮ್ಮ ಬಸ್ ಹೊರಟೋಗಿತ್ತು, ಕೈ ಹಿಡಿಯುವಾಗ ಆ ಥರ ಪರಿಸ್ಥಿತಿ ಆಗಿತ್ತು ಸರ್.
ಹಾಂ, ಅದು ಹ್ಯಾಕ್ ಆಗಿ ಹೋಯ್ತು ಚಾನಲ್.
ಆ ಹ್ಯಾಕಲ್ಲ, ಮತ್ತೆ ನಾನು ಮೊನಿಟೈಸೇಷನ್ ಮಾಡಿದಾಗ ನಾನು ನಿಜವಾಗಿ ಇಷ್ಟೆಲ್ಲ ಈಗ ನನಗೊಂದು ಹದಿನೈದು ಲಕ್ಷ ರೂಪಾಯಿ ಅಷ್ಟು ನಾನು ಸಾಲ ಮಾಡಿದೆ ಇದೆಲ್ಲ ಮಾಡೋದಕ್ಕೆ ಅಂತ.
ಹಾಂ ಹಾಂ ಹಾಂ
ಸೊ ಬಟ್ ನಾನು ಸಾಲ ಮಾಡೋ ಅಗತ್ಯತೆನೇ ಇರ್ತಾ ಇರ್ಲಿಲ್ವಾ ಏನೋ, ಅಷ್ಟು ಇನ್ಕಮನ್ನು ನಾನು ಒಂದು ಎರಡೂವರೆ ವರ್ಷದಲ್ಲಿ ಕಳ್ಕೊಂಡ್ಬಿಟ್ಟೆ ಸರ್. ನಾನು ಮೊನಿಟೈಸೇಷನ್ ಮಾಡಿದೆ ಎರಡೂವರೆ ವರ್ಷದ ನಂತರ.
ನಿಮ್ಗೆ ಅದನ್ನು ಬಿಟ್ಟು ಈಗ ಸ್ಪಾನ್ಸರ್ಶಿಪ್ಪಲ್ಲಿ ನಿಮ್ಗೆ ಸಿಗಬೇಕು.
ಆ ಹೌದು.
ಹಾಂ ಹಾಂ
ಆಮೇಲೆ ಅದರಲ್ಲಿ ಮೊನಿಟೈಸೇಷನ್ ಮಾಡಿದ ನಂತರ ಇಮಿಡಿಯೇಟ್ ನನ್ಗೆ ದುಡ್ಡು ಬರೋಕ್ಕೆ ಶುರು ಆಯಿತು.
ಹಾಂ ಓ,
ನಂದು ಹಳೆ ಪೇಜ್ ಇತ್ತು, ಅದರಿಂದಾಗಿ ಕ್ರೈಟೀರಿಯಾ ಎಲ್ಲ ಆರು ಲಕ್ಷ ವ್ಯೂಸ್ ಆಗಬೇಕು, ಎಷ್ಟೋ ಫಾಲೋವರ್ಸ್ ಅದೆಲ್ಲ ಇತ್ತು ನಂದು.
ಹೌದೌದು. ಓಕೆ.
ಅದರಿಂದಾಗಿ ಮೊನಿಟೈಸೇಷನ್ ಹೇಗೋ ನಾನು ಕಷ್ಟಪಟ್ಟು ಯಾರ್ಯಾರ್ದೇ ಕೈಕಾಲು ಹಿಡಿದು ಮಾಡಿಕೊಂಡೆ.
ಹಾಂ
ಬಟ್ ಅವಾಗ ದುಡ್ಡು ಬಂತು ಸರ್. ಸರ್ ಫೇಸ್ಬುಕ್ಕಿಂದ ನನಗೆ ಹೈಯೆಸ್ಟ್ ಬರ್ತಾ ಇದ್ದದ್ದು ಸ್ಟಾರ್ ಮೂಲಕ ಬರ್ತಾ ಇತ್ತು.
ಓಕೆ.
ಒಂದು ಮೂವತ್ತರಿಂದ ನಲವತ್ತು ಸಾವಿರ ಸ್ಟಾರ್ಗಳನ್ನು ನಾನೊಂದು ತಿಂಗಳು ಅರ್ನ್ ಮಾಡ್ತಾ ಇದ್ದೆ. ಬಟ್ ಇವಾಗ ಅಷ್ಟು ಸ್ಟಾರ್ ಇಲ್ಲ.
ಓಹೋ. ಹಾಂ
ಆವಾಗ ಒಂದು ಡಾಲರ್ಗೆ ಎಪ್ಪತ್ತೈದು ಸ್ಟಾರ್ ಸಿಗ್ತಾ ಇತ್ತು.
ಓಕೆ.
ಈಗ ನಲವತ್ತೈದು ಸ್ಟಾರಿಗೆ ನೂರು ರೂಪಾಯಿ ಕೊಡಬೇಕು ನೀವು ಪರ್ಚೇಸ್ ಮಾಡಿ ನಮಗೆ ಕೊಡೋದಾದ್ರೆ.
ಹ್ಞೂ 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 ಹ್ಞೂ
ಅದರಿಂದಾಗಿ ಈಗ ಯಾರು ಪರ್ಚೇಸ್ ಮಾಡಲ್ಲ, ದುಡ್ಡು ಕೊಡೋದಿಲ್ಲ. ಹಿಂದಿಯವರಿಗೆಲ್ಲ ಸಿಗುತ್ತೆ, ನಮ್ಮ Karnataka ದಲ್ಲಿ ಸಿಗೋದಿಲ್ಲ.
ಓಕೆ. ಹ್ಞೂ ಹ್ಞೂ
ಮತ್ತೆ ಆ್ಯಡು ಅದು ಇದೆಲ್ಲ ಸೇರಿ ಸರ್ ನಾನು ಎವರೇಜ್ ಒಂದು ಐವತ್ತರಿಂದ ಅರುವತ್ತು ಸಾವಿರ ರೂಪಾಯಿ ಒಂದು ವರ್ಷದಲ್ಲಿ ಇನ್ಕಮ್ ದುಡಿತಾ ಇದ್ದೆ ದುಡಿತಾ ಇದ್ದೆ ಒಂದು ವರ್ಷ ದುಡಿದಿದ್ದೇನೆ ಸರ್.
ಹಾಂ ಓ ಹೋ ಹೋ ಓಕೆ. ಹಾಂ ಹಾಂ.
ಅದಕ್ಕಿಂತ ಮೊದಲು ಏನಾಗಿತ್ತು ಅಂತ ಹೇಳಿದ್ರೆ, ಫೇಸ್ಬುಕ್ಕಿಂದ ಆ ದುಡ್ಡು ಬರ್ತದೆ ಅಂತ ಗೊತ್ತಾದ ತಕ್ಷಣ, ಮತ್ತೆ ಪ್ರಮೋಷನ್ ಎಲ್ಲ ಸಿಗ್ತಾ ಇದೆ, ಚೆನ್ನಾಗಿದೆ ಇನ್ಕಮ್ ಅಂತ ನನಗೆ ಗೊತ್ತಾದ ತಕ್ಷಣ ನಾನು ಸಿಕ್ಕಾಪಟ್ಟೆ ಹೊರಗಡೆ ಸಾಲ ಮಾಡಿ ಇಟ್ಕೊಂಡೆ.
ಓ ಹೋ ಹೋ.
ಅಂದರೆ ಫಾರಿನಲ್ಲಿ ಇದ್ದವರದೆಲ್ಲ ಪಾಪ ಅವ್ರದ್ದು ಹೆಸರೆಲ್ಲ ನಾನೀಗ ಹೇಳ್ಬಾರ್ದು, ಯಾಕಂದ್ರೆ ಅವ್ರು ನನಗೆ ದುಡ್ಡು ಕೊಟ್ಟಿರೋದು ಅವರ ಮನೆಯಲ್ಲೆಲ್ಲ ಗೊತ್ತಿಲ್ಲ.
ಹಾಂ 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 ಹಾಂ.
ಇವತ್ತಿಗೂ ಅವರ ಋಣ ಇದೆ, ಇನ್ನೂ ಆ ದುಡ್ಡು ರಿಟರ್ನ್ ಕೊಡೋಕ್ಕೂ ಆಗಲಿಲ್ಲ ನನಗೆ, ಇವತ್ತೆಲ್ಲ ನಾಳೆ ಕೊಡಬೇಕು.
ಓಕೆ.
ಆ ದುಡ್ಡು ತಕ್ಕೊಂಡು ಇದೆಲ್ಲ ಇನ್ವೆಸ್ಟ್ ಮಾಡಿದೆ. ಮತ್ತೆ ಪೇಜ್ ಹ್ಯಾಕ್ ಆಗಿ ಹೋದ ನಂತರ ಮೀಟ್ ಅಂತ ಮಾತೃ ಸಂಸ್ಥೆನೂ ಬಂದಿತ್ತು. ಅದರ ನಂತರ ಫೇಸ್ಬುಕ್ಕಿಂದ ಈಗ ನೀವು ಹೇಳಿದಾಗೆ ಅಷ್ಟೊಂದು ದುಡ್ಡು ಬರೋದಿಲ್ಲ. ಯೂಟ್ಯೂಬ್ಗೆ ಹೋಲಿಸಿದ್ರೆ ಫೇಸ್ಬುಕ್ಕಲ್ಲಿ ಒಂದು ಹತ್ತರಲ್ಲಿ ಒಂದು ಪರ್ಸೆಂಟು ಫೇಸ್ಬುಕ್ಕಿಂದ ಬರೋದಿಲ್ಲ.
ಹೌದು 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 ಹೌದು.
ಹೌದು. ಈ ಈಗ ನಮ್ಮ ಬದುಕು ನನಗೆ ಒಬ್ರು ಗುರೂಜಿ, ಸಂತೋಷ್ ಭಟ್ ಗುರೂಜಿ ಅವರು ನನಗೆ ಒಂದು ಐಡಿಯಾ ಕೊಟ್ಟರು, ಅರವಿಂದ್ ನಿಮ್ಗೆ ಸ್ಟಾರ್ ನಾನು ಕಳಿಸೋದೇ ಇಲ್ಲ, ಎರಡು ಮೂರು ಸಲ ನಾನು ದುಡ್ಡು ಹೋಯ್ತು ಸ್ಟಾರ್ ಕಳಿಸೋದು ಅಂತ, ಅದಕ್ಕಿಂತ ನೀವು ಫೋನ್ ಪೇ ನಂಬರ್ ಹಾಕಿ ನಿಮ್ಮ ಇದರ ಹಿಂದ್ಗಡೆ, ನಾವು ಡೈರೆಕ್ಟ್ ಆ ದುಡ್ಡನ್ನು ನಿಮ್ಗೆ ಹಾಕ್ತೀವಿ. ಈಗ ಫೇಸ್ಬುಕ್ ಇಂದ ನಾವು ನೂರ ನಲವತ್ತೈದು ಸ್ಟಾರ್ ಪರ್ಚೇಸ್ ಮಾಡೋದಕ್ಕೆ ಮುನ್ನೂರು ರೂಪಾಯಿ ಕೊಡಬೇಕು, ನಿಮಗೆ ಎಷ್ಟು ಕೊಡ್ತಾನೆ? ನೂರ ಮೂವತ್ತೈದು ರೂಪಾಯಿ ಟ್ಯಾಕ್ಸ್ ಕಟ್ ಆಗಿ. ನೂರ ಮೂವತ್ತೈದು ರೂಪಾಯಿ ನಾವು ಅಭಿಮಾನದಲ್ಲಿ ನಿಮಗೆ ಕೊಟ್ಟಿರೋದು. ಫೇಸ್ಬುಕ್ಕಿನ ಅದ್ರಲ್ಲಿ ಇನ್ನೂರು ರೂಪಾಯಿ ಕಟ್ ಮಾಡ್ತಾನೆ. ಏನಕ್ಕೆ ಕೊಡ್ಬೇಕು? ನೀವು ಬೆಳಗಿಂದ ಸಂಜೆ ತನಕ ಕೂತ್ಕೊಂಡು ಅದ್ರ ಪ್ರಾಕ್ಟೀಸ್ ಮಾಡಿ ಅಷ್ಟೊಂದು ನಿಮ್ಮ ಶ್ರಮ ಅಲ್ವಾ? ಆ ಮುನ್ನೂರು ರೂಪಾಯಿ ನಾವು ನಿಮ್ಗೆ ಹಾಕ್ತೀವಿ.
ಹೌದು ಹೌದು.
ನೋಡ್, ನಾನು ಹೇಳಿದೆ ಇಲ್ಲ ಗುರುಜಿ, ಅದು ಹಾಕಿದ ತಕ್ಷಣ ಮತ್ತೆ ನೀವು ಫೋನ್ ಪೇ ಬೆಗ್ಗರ್ ಅಂತ ಹೇಳ್ತಾನೆ, ಸೋಷಿಯಲ್ ಮೀಡಿಯಾ ಗೊತ್ತಲ್ಲ, ಇವ ಫೋನ್ ಪೇ ಬೆಗ್ಗರು ಅದು ಇದು ಅಂತೆಲ್ಲ ಹೇಳ್ತಾರೆ. ನನ್ಗೆ ಅದು ಏನೋ ಒಂಥರ ಇರಿಟೇ. ಅರವಿಂದ್ ನಿಮ್ಗೆ ತಲೆ ಸರಿ ಇಲ್ವಾ? ನೋಡಿ ನೂರು ಜನ ನಿಮ್ಮ ಲೈವ್ ನೋಡ್ತಾ ಇದಾರೆ, ಇಬ್ಬರು ಹಾಕ್ಲಿ, ನೀವ್ ಯಾರಿಗೂ ಹೇಳ್ಬೇಡಿ. ಹಾಕಿದವ ಮಾತಾಡೋದಿಲ್ಲ, ಹಾಕಿದವ ಆತರ ಕರೆಯುವುದಿಲ್ಲ, ಯಾರು ಹಾಕುದಿಲ್ವಾ ಅವನ ಆತರ ಕರೀತಾನೆ, ಅವನ ಅಗತ್ಯ ನಿಮಗಿಲ್ಲ. ನೀವ್ಯಾರಿಗೆ ಕೂತ್ಕೊಂಡು ನಂಗೆ ದುಡ್ಡು ಹಾಕಿ ದುಡ್ಡು ಹಾಕಿ ಅಂತ ಕೇಳಬೇಡಿ, ಒಂದು ನಂಬರ್ ಹಾಕಿರಿ ಅಷ್ಟೇ. ಸೊ ಅದರ ನಂತರ ನಾನೀಗ PhonePe Google Pay number ಹಾಕ್ತೀನಿ ಸರ್. ಏನಿಲ್ಲ ಅಂದ್ರೆ ಅದರಿಂದ ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ನಮಗೆ ತಿಂಗಳಿಗೆ ಒಂದು ಅದರಲ್ಲಿ ಅರ್ನ್ ಆಗುತ್ತೆ.
ಈಗ ಈ ಈ ಕಾರ್ಯಕ್ರಮವನ್ನ ನೋಡಿ, ಅಂದ್ರೆ ಈಗ ನೀವೇನ್ ಲೈವ್ ಹೋಗ್ತಾ ಇರಾ ಆ ಕಾರ್ಯಕ್ರಮ ನೋಡಿ ನೀವು ನಮ್ಮೂರಿಗೆ ಬಂದು ಹಾಡಿ, ಅಥವಾ ನಮ್ಮ ಈಗ ಕೆಲವೊಂದ್ ಕಡೆ ಇರುತ್ತೆ, ಈಗ ಯಕ್ಷಗಾನ ಕಲಾವಿದರು ಅಂದ್ರೆ ಫಾರಿನ್ಗೆಲ್ಲ ಅವ್ರನ್ನ ಕರ್ಸುವಂತದ್ದು ಇರುತ್ತೆ.
ಹೌದು.
ಸೊ ಆ ತರ ನಿಮ್ಮನ್ನ ಬೇರೆ ಬೇರೆ ಊರುಗಳಿಗೆ ಕರ್ಸಿದ್ದು ಅಥವಾ ರಾಜ್ಯಕ್ಕೆ ಕರ್ಸಿದ್ದು ಆ ತರ ಏನಾದ್ರು ಇದೆಯಾ?
ತುಂಬಾ ಇದೆ ಅಲ್ಲ ಸರ್, ತುಂಬಾ ಇದೆ. ಇಡೀ Karnataka ರಾಜ್ಯ ನನ್ನ ಮನೆ ಆಗಿದೆ ಸರ್ ಈಗ, ನನ್ನಲ್ಲ ನಮ್ದೆಲ್ಲರದು. ಎಲ್ಲ ಹೋದ್ರು. ನಾನು ನಿಮ್ಗೆ ಒಂದು ಉದಾಹರಣೆ ಹೇಳ್ತೇನೆ. ಒಂದ್ಸಲ ನಾವು ಬೀದರ್ಗೆ ಹೋಗಿದ್ವಿ, ಹುಮ್ನಾಬಾದಿಗೆ. ಎಲ್ಲ ಬಿಜಾಪುರ, ಬಸವನ ಬಾಗೇವಾಡಿ ಆ ರೂಟಿಂದೆಲ್ಲ ಹೋದ್ದು. ನಾವ್ ಒಂದ್ ಕಡೆ ಅಲ್ಲೆಲ್ಲ ಆ ಕಲ್ಚರ್ ಅಲ್ಲೆಲ್ಲ ಇದು ಎಂತದು ಇದು ದ್ರಾಕ್ಷಿ ತೋಟ, ಒಂದು ದ್ರಾಕ್ಷಿ ತೋಟದ ಮಧ್ಯದಲ್ಲಿ ಒಂದು ಪೆಟ್ರೋಲ್ ಪಂಪ್ ಇತ್ತು ಸರ್, ಇಂಡಿಯನ್ ಆಯಿಲ್. ಅಲ್ಲಿ ಒಬ್ಬ ಕೂತ್ಕೊಂಡು ಕೂತಿದ್ದದ್ದು ಪೆಟ್ರೋಲ್ ಹಾಕುವನು. ನಾವಲ್ಲಿ ಕೊಂಡೆ ಗಾಡಿ ನಿಲ್ಸಿದ್ವಿ ಪೆಟ್ರೋಲ್ ಹಾಕ್ಲಿಕ್ಕೆ, ಅವನ ಎದುರಲ್ಲೇ ನಿಲ್ಲಿಸಿದ್ವಿ. ಅಲ್ಲಿ ಕೂತ್ಕೊಂಡು ಮೊಬೈಲ್ ನೋಡ್ತಾ ಕೂತಿದ್ದನ್ನ ಇಲ್ಲಿ ನಿಲ್ಲಿಸಿದ್ವಿ. ಅವನಿಗೆ ಶಾಕ್ ಆಗೋಯ್ತು, ಯಾಕಂದ್ರೆ ಮೊಬೈಲ್ ನಮ್ದು ಲೈವ್ ನೋಡ್ತಾ ಇದ್ನಂತೆ ಅಲ್ಲಿ ಕೂತು. ಮೊಬೈಲ್ ನೋಡ್ತಾ ಮೊಬೈಲ್ ನೋಡ್ತಾ ಕೂತಲ್ಲಿ ಎದ್ದೇಳಕ್ಕೆ ಮರ್ತೋಯ್ತು ಆ ವ್ಯಕ್ತಿಗೆ. ಸೊ ಅದೊಂದು ದೊಡ್ಡ ನಮ್ಮ ಲೈಫ್ ಇದೊಂದು ಭಾರಿ ಒಂದು ನಮ್ಗೆ ಥ್ರಿಲ್ ಕೊಟ್ಟಂತ ಅನುಭವ. ಈಗ ನೋಡಿ ಸರ್, Karnataka ದ ಮೂವತ್ತೊಂದು ಜಿಲ್ಲೆಯಲ್ಲೂ ನಾವು ಕಾರ್ಯಕ್ರಮ ಕೊಟ್ಟಿದ್ದೀವಿ. ವಿದೇಶಕ್ಕೆ ಅನೇಕ ಸಲ ನನಗೆ ಅಪರ್ಚುನಿಟಿ ಬಂದಿದೆ, ಬಟ್ ನನಗೆ ಸ್ವಲ್ಪ ನನ್ನ ಪಾಸ್ಪೋರ್ಟ್ ಆಗದೆ ಇದ್ದದ್ರಿಂದಾಗಿ ನನಗೆ ಎಲ್ಲೂ ಹೋಗ್ಲಿಕ್ಕೆ ಆಗ್ಲಿಲ್ಲ. ಮತ್ತೆ ಲಾಸ್ಟ್ ಇಯರ್ ನಮ್ದೆಲ್ಲ ನಮ್ಮ ಇಡೀ ಟೀಮ್ದೇ ಪಾಸ್ಪೋರ್ಟ್ ಆಗಿದೆ ಈಗ.
ಎಲ್ಲ ಆಗಿದೆ ಓಕೆ, ನಿಮ್ ಹಿಂದೆ ಒಂದು ಫೋಟೋ ಇದೆ, ಅದು ನಿಮ್ಮ ಫ್ಯಾಮಿಲಿ ಫೋಟೋನಾ?
ಎಲ್ಲ ಆಗಿದೆ. ಎಸ್, ಇದು ರಮೇಶ್ ಕಿದಿಯೂರ್ ಅನ್ನೋರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇದು ಇದು ಎಂತದ್ದು ತೈಲ ಚಿತ್ರ ಮಾಡಿ ಕೊಟ್ಟಿದ್ದು. ಅವರಿಗೆ ನನಗೆ ಮಗ ಇರೋ ವಿಚಾರ ಗೊತ್ತಿರ್ಲಿಲ್ಲ. ನನ್ನ ಮಗ ನೋಡಿ ಅಲ್ಲಿ ಕೂತಿದ್ದಾನೆ, ಅವ ಕ್ಯಾಮರಾ ಮುಂದೆ ಬರೋದೇ ಇಲ್ಲ, ಹಾ,
ಅಲ್ಲಿದ್ದಾನೆ ನೋಡಿ.
ಓಕೆ ಓಕೆ ಹಾಂ ಹಾಂ ಹಾಂ
ಅವ ಕ್ಯಾಮರಾ ಮುಂದೆ ಬರುವುದೇ ಇಲ್ಲ. ಬಟ್ ಅವನಿಗೆ ಈಗ ವೆಬ್ ಡಿ ಅವನಿಗೆ ಇದರಲ್ಲೆಲ್ಲ ತುಂಬಾ ಇಂಟ್ರೆಸ್ಟ್, ಆ ತುಂಬಾ ಸ್ಟ್ರಾಂಗ್ ಇದ್ದಾನೆ.
ಟೆಕ್ನಿಕಲ್ಲಿ ಸ್ಟ್ರಾಂಗ್ ಇದ್ದಾರೆ. ಓಕೆ ಓಕೆ
ಕ್ಯಾಮರಾ ಮುಂದೆ ನೀವು ಕ್ಯಾಮರಾ ಹಿಡಿದ್ರೆ ಓಡ್ತಾನೆ.
ಹಾಂ
ಹಾಗೆ ಯಾರಿಗೂ ನನಗೆ ಮಗ ಇರೋ ವಿಚಾರನೆ ಗೊತ್ತಿಲ್ಲ.
ಹಾಂ ಹಾಂ
ಮಗಳು ನನ್ನ ಜೊತೆ ಆಡ್ಲಿಕ್ಕೆ ಕೂತ್ಕೊಳ್ತಾಳಲ್ಲ. ಹಾಗೆ ಇವರು ರಮೇಶ್ ಕಿದಿಯೂರವರು, ಅವರು ಬಾರಿ ರೆಕಾರ್ಡ್ ಮಾಡಿದಂಥ ಒಬ್ಬರು ಆರ್ಟಿಸ್ಟ್, ಅವರು ನನಗೆ ಫೋಟೋ ನಿಮ್ಮ ಮಗಳದ್ದು ಕಳಿಸಿಕೊಡಿ ಅಂತ ಹೇಳಿ, ಮತ್ತೆ ಈ ಈ ಫೋಟೋ ನಾನು ನನ್ನದು ಮತ್ತು ನನ್ನ ಹೆಂಡತಿದ್ದು ನಾವು ಫೇಸ್ಬುಕ್ಕಲ್ಲಿ ಇದ್ದ ಫೋಟೋ ಅವರು ತಗೊಂಡ್ರು, ಮಗಳದ್ದು ಫೋಟೋ ಎಲ್ಲ ಕಳಿಸಿಕೊಟ್ಟೆ.
ಹಾಂ ಹಾಂ ಓಕೆ ಹಾಂ ಹಾಂ ಅವರೇ ಸ್ಕೆಚ್ ಬಿಡಿಸಿದ್ದ ಅದು ಶಾರದೆ ಜೊತೆ ಕೊಟ್ಟಿದ್ದಾರೆ.
ಹಾಗೆ ಅವರು ಅದನ್ನು ಹಾ ಹಾ ತುಂಬಾ ಚೆನ್ನಾಗಿ ಮಾಡಿಕೊಟ್ಟರು. ಹೌದು ಸರ್, ಇದು ನೂರು ವರ್ಷ ಹೋದ್ರು ಇದರ ಕಲರ್ ಫೇಡ್ ಔಟ್ ಆಗುದಿಲ್ವಂತೆ, ಏನಾಗುದಿಲ್ಲ ಅಂತೆ ಆ ತರದ್ದು ಸರ್.
ಎಸ್, ಏನಾಗಲ್ಲ. ಹೌದು ಹೌದು, ಏನೂ ಆಗೋದಿಲ್ಲ. ಸೊ ಈ ಇದೆಲ್ಲ ಯಾಕೆ ಇದನ್ನ ಮಾಡಿದ್ದು? ನಾಯ್ಸ್ ಇದರ ಪರ್ಪಸ್ ಅಥವಾ ಹೇಗೆ?
ಹೌದು ಸರ್, ಅಂದ್ರೆ ಇದು ಏನ ಹೌದು ಸರ್, ಅಂದ್ರೆ ಮೊದಲು ಈ ಇಡೀ ಫ್ಲೋರ್ ನಮ್ಮ ಕೈಯಲ್ಲೇ ಇತ್ತು, ನಾವು ಹನ್ನೊಂದು ಜನ ಇದ್ವಿ.
ಸೌಂಡ್ ಇಕೋ ಆಗುತ್ತಂತನಾ? ಹಾಂ ಓಕೆ
ಅದರ ನಂತರ ಖಾಲಿ ಈಗ ಈ ಪೋರ್ಷನ್ ಮಾತ್ರ ಇಟ್ಕೊಂಡಿದ್ದೀವಿ. ಇನ್ನು ಎರಡು ಮನೆ, ಎರಡು ಮನೆಯಲ್ಲಿ ಎರಡು ಮನೆ ನನ್ನ ಹತ್ರನೇ ಇತ್ತು ಮೊದಲು, ನಾವು ಹನ್ನೊಂದು ಜನ ಇದ್ವಲ್ಲ.
ಇತ್ತು. ಹಾಂ ಹಾಂ ಓಕೆ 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 ಹಾಂ ಹಾಂ
ಈಗ ಎಲ್ಲ ಮದುವೆ ಆಗಿ ಹೋದ್ರು, ನನ್ನ ಹೆಂಡತಿ ಮಕ್ಕಳು ಆ ಕಡೆ ಶಿಫ್ಟ್ ಆದ್ಮೇಲೆ ನಾನು ಈ ಒಂದು ಮನೆ ಮಾತ್ರ ಉಳಿಸ್ಕೊಂಡೆ.
ಹಾಂ
ಇದು ಎರಡು ಕಾರಣಕ್ಕೆ ಈ ತರ ಮಾಡಿದ್ದು ನಾವು.
ಓಕೆ
ಒಂದೇನು ಅಂತ ಹೇಳಿದ್ರೆ, ಈಗ ಪಕ್ಕದ ಮನೆಯಲ್ಲಿ ಅವ್ರು ರೆಂಟಿಗೆ ಬಂದಿದ್ದಾರೆ, ಅವರಿಗೆ ಒಂದು ಕಿರಿಕಿರಿ ಆಗ ಸೌಂಡ್ ಹೊರಗಡೆ ಹೋಗ್ಬಾರ್ದು, ಅದೊಂದು.
ಹಾಂ ಹೌದು.
ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ಅದೇ ನೈಟ್ ಎಲ್ಲ ನಾವು ಕಾರ್ಯಕ್ರಮ ನಮ್ದು ಎಂಟು ಗಂಟೆಯಿಂದ ಹತ್ತು ಗಂಟೆ ತನಕ.
ಹಾಂ ಹಾಂ ಸೌಂಡೆಲ್ಲ ಕೆಳಗೆ ಹೋಗಲ್ಲಲ್ಲ?
ಕೆಲವರು ಪಾಪ ಇಲ್ಲ ಸರ್, ಎಲ್ಲೂ ಹೋಗೋದು, ನೀವೀಗ ಡೋರ್ ಹಾಕಿದ್ರೆ ನಿಮ್ಗೆ ಹೊರಗಡೆನೆ ಕೇಳಲ್ಲ, ಅದಕ್ಕೋಸ್ಕರ ಇದನ್ನ ಹಾಕಿರೋದು.
ಹಾಂ ಓಕೆ ಓಕೆ. ನಾನು ಇಲ್ಲಿ ಬರ್ತಾ ನಮಗೆ ಆ್ಯಕ್ಚುಲಿ ನಿಮ್ಮ ಮನೆ ರೂಟು ಮಿಸ್ ಆಯಿತು.
ಹಾ
ಅಲ್ಲಿ ಪಕ್ಕದಲ್ಲಿ ಒಬ್ಬರು ಹತ್ರ ಕೇಳಿದ್ವಿ ನಾವು, ಅವರಿಗೂ ಗೊತ್ತು ಆ ಅರವಿಂದ್ ಅವ್ರ ಮನೆ ಇಲ್ಲೇ ಬರುತ್ತೆ, ಬಟ್ ಈ ರೋಡಲ್ಲ ಪಕ್ಕದ ರೋಡಲ್ಲಿ ಹೋಗಬೇಕು ಅಂತ ಹೇಳಿದ್ರು.
ಹಾ ಹೌದು ಹಾ ಹೌದು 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 ಹಾ
ಸ್ವಲ್ಪ ಜಾಗ ಕಿರಿದಾಗಿತ್ತು ಸರ್. ಈ ಕಡೆ ಬನ್ನಿ, ಇಲ್ಲಿ ಒಂದಿಷ್ಟು ಫೋಟೋಸ್ಗಳಿದೆ. ನಮಗೆ ನಮಗೆ ಈ ಫೋಟೋ ಲಾಕ್ಡೌನಲ್ಲಿ ತೆಗೆದಿದ್ದು ಅಂತ ಅನ್ನಿಸ್ತಿದೆ.
ಹಾ ಹೌದು ಸರ್, ಹೌದು ಸರ್, ಅದೆಲ್ಲ ಅವತ್ತೇ ತೆಗೆದಿದ್ದು.
ಲಾಕ್ಡೌನಾ ಸರ್ ಅದು? ಹಾಂ ಹಾಂ ಓಕೆ ಹಾಂ
ಅವಾಗ ಇದೊಂದು ಬ್ಯಾಕ್ ಗ್ರೌಂಡ್ ನೋಡಿ, ಈಗ ಓ ಅಲ್ಲಿ ಇದೆ ಅದು, ಆ ಶೋಕೇಸ್ ನೋಡಿ.
ಹಾಂ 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 ಓಕೆ ಓಕೆ
ಆ ಸೊ ಅವಾಗ ಆ ಕಡೆ ಮನೆಯಿಂದ ನಾವು ಲೈವ್ ಕೊಡ್ತಾ ಇದ್ವಿ.
ಓಕೆ ಹಾಂ
ಅವಾಗ ತೆಗೆದಿದ್ದಂಥ ಫೋಟೋಗಳು ನಾವು ಇದು ಇಲ್ದೆಲ್ಲ ಹೇಗೆ ಫೋಟೋ ಗೊತ್ತಾ, ಫಸ್ಟ್ ನಾವು ಲೈವ್ ಕೂತ್ಕೊಳ್ಳುವಾಗ ನಮ್ದೇ ಸೆಲ್ಫಿ ತೆಗಿತಾ ಇದ್ವಿ, ತೆಗೆದು ಎಲ್ಲ ವಾಟ್ಸಪ್ಪಲ್ಲಿ ಹಾಕುದು ನೋಡಿ ಲೈವ್ ಬಂದ್ವಿ ಅಂತ.
ಹ್ಞೂ ಓಕೆ ಹಾಂ ಓಕೆ
ಅವಾಗ ತೆಗೆದಂಥ ಫೋಟೋಸ್ ಇದೆಲ್ಲ ಪ್ರತಿಯೊಬ್ಬೊಂದು ನಾವು ಲೈವಿಗೆ ಕೂತಾಗ ಕೂತ ಮೇಲೆ ತೆಗೆದ ಫೋಟೋಸ್.
ಓಕೆ ಓಕೆ ಇವರು ಮಧ್ಯದಲ್ಲಿರೋರು ಸೌಜನ್ಯ.
ಇದು ಸೌಜನ್ಯ, ಹೌದು, ಮೊನ್ನೆ ಮದುವೆ ಆಯ್ತು ಇವರಿಗೆ.
ಓಕೆ, ಇದು ಪ್ರತೀಕ್ಷಾ.
ಇದು ಪ್ರತೀಕ್ಷಾ.
ಹಾಂ ಹಾಂ ನೀವು ಮೂರೇ ಜನ ಜಾಸ್ತಿ ಬರೋದಲ್ಲ?
ಹೌದು ಸರ್.
ಹಾಂ, ಈಗ ಮತ್ತೆ ಆ್ಯಡ್ ಆನ್ ಆಗಿದ್ದಾರಾ? ಇಲ್ಲ, ಅಷ್ಟೇ.
ಇಲ್ಲ, ಯಾರಿಲ್ಲ ಯಾರಿಲ್ಲ ಯಾರಿಲ್ಲ.
ಓಕೆ
ಹೊರಗಡೆ ಪ್ರೋಗ್ರಾಮ್ಗೆಲ್ಲ ಹೋಗುವಾಗ ಧನ್ಯಕುಮಾರ್, ನಿತಿನ್, ಸಫಾನ್ ಎಲ್ಲ ಇರ್ತಾರೆ.
ನಿ ಹಾಂ ನಿಮ್ಮ ಫೇವ್ರೇಟ್ ಯಾರು ಸರ್ ಸಿಂಗರಲ್ಲಿ?
ಬಟ್ ಈ ಲೈವ್ ನಾವು ಮೂರೇ ಜನ ಸರ್. ಓ, ನಾನು ಆ ಥರ ಕೇಳಿದ್ರೆ ಯಾರು ಅಂತ ಹೇಳೋದು ಸರ್.
ಯಾಕಂದರೆ ಇಲ್ಲಿ ಎಷ್ಟೊಂದು ಫೋಟೋಸ್ಗಳನ್ನ ಹಾಕಿದ್ದೀರಾ, ಉದಿತ್ ನಾರಾಯಣ್ ಅವರಿಂದ ಹಿಡಿದು ಶ್ರೇಯಾ ಘೋಷಾಲ್ ಅವರಿಗೂ ಇದೆ.
ಸರ್ ನಾನು ಎಸ್ ಹ್ಞೂ
ಸೊ ಅದ್ರ ಕೆಳಗಡೆ ಅರವಿಂದ್ ಅವರು ಇದ್ದಾರೆ. ಸೊ ಹೆಂಗಿದು, ಯಾವ ಥರ ಶುರುವಾಗಿದ್ದು, ಜರ್ನಿ ಬಗ್ಗೆ ಒಂದು ಮಾತಾಡಬೇಕಿತ್ತು ನಾನು. ಸೊ ಹಂಗಾಗಿ ಹಾಂ
ಸರ್, ಉದಿತ್ ನಾರಾಯಣ್ ನನ್ನ the best ಮತ್ತೆ ಫೇವರೇಟ್ ಸಿಂಗರು.
ಓಕೆ
ನನಗೆ ಜೂನಿಯರ್ ನಾನು ಎಲ್ಲ ಉದಿತ್ ನಾರಾಯಣ್ ಸಾಂಗ್ ಹಾಡ್ತಾ ಇದ್ದೆ.
ಹಾಂ
ಈಗ ನೀವೇನು ಅವಾಗ ಹೇಳಿದ್ರಿ ಅರುಣ್ ವಿವೇಕ್ ಅವರು ಭಾರಿ ಚಂದ ಹಾಡ್ತಾರೆ ಹಾಗೆ ಹೀಗೆ ಅಂತ, ಬಟ್ ಈಗ ನನ್ನ ಸಿಂಗಿಂಗ್ ಏನಿಲ್ಲ ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ಸ್ಟಾರ್ಟಿಂಗಲ್ಲೆಲ್ಲ ನೀವು ನನ್ನ ಸಿಂಗಿಂಗ್ ಕೇಳಿದರೆ, ನೀವೇನಾದ್ರು ಕಣ್ಮುಚ್ಚಿ ಕೇಳ್ತಿದ್ರೆ ನಾನು ಹಾಡೋದು ಅಂತ ನೀವು ಹೇಳೋದೇ ಇಲ್ಲ.
ಹ್ಞೂ ಹಾಂ
ನಿಮಗೆ ಉದಿತ್ ನಾರಾಯಣ್ ಸಾಂಗ್ ಬೇಕಾದ್ರೆ ಉದಿತ್ ನಾರಾಯಣ್ದೇ ವಾಯ್ಸ್ ಕೇಳ್ತಾ ಇತ್ತು.
ಹ್ಞೂ
ನನಗೆ ಸನ್ಮಾನ ಎಲ್ಲ ಮಾಡಿದ್ದಾರೆ ಉದಿತ್ ನಾರಾಯಣ್ ಅಂತ ಹೇಳಿ, ಜೂನಿಯರ್ ಉದಿತ್ ನಾರಾಯಣ್ ಅಂತ ಹೇಳಿ, ಡಿಟ್ಟ ಅವರ ವಾಯ್ಸೇ ಬರ್ತಾ ಇತ್ತು.
ಓ ಹೋ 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 ಹೋ. ಹಾಂ.
ಕುಮಾರ್ ಸಾನು ಸಾಂಗ್ ಆಡಿದ್ರೆ ಅವರದೇ ವಾಯ್ಸ್. ಅದು ಅಬ್ಸರ್ವೇಷನ್ ಪವರ್ ಸರ್.
ಹೌದು.
ಅಂದ್ರೆ ನಾನು ಅದನ್ನ ಮೈಗೂಡಿಸ್ಕೊಂಡು ಬಂದೆ ಚಿಕ್ಕಂದಿನಿಂದ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಎಲ್ಲರೂ ಹಾಡ್ತಾರೆ, ನಾವು ಹಾಡ್ತಾ ಇರಬಾರ್ದು, ಹತ್ತರಲ್ಲಿ ಹನ್ನೊಂದು ಆಗಬಾರ್ದು. ನನ್ನನ್ನು ಮಾತ್ರ ಅಭಿಮಾನಿಸುವಂದಷ್ಟು ಅಭಿಮಾನಿ ಬಳಗ ನಾನು ಕ್ರಿಯೇಟ್ ಮಾಡ್ಬೇಕಂದ್ರೆ ನಾನೇನೋ ಡಿಫ್ರೆಂಟ್ ಆಗಿ ಟ್ರೈ ಮಾಡಬೇಕು ಅಂತೇಳಿ. ಸೊ ಆ ರೂಟಲ್ಲಿ ಚಿಂತೆ ಥಿಂಕ್ ಮಾಡಿದ್ರಿಂದ ಈಗ ನೀವು ಲೈವಲ್ಲಿ ತುಂಬ ಜನ ಕಮೆಂಟ್ ಹಾಕ್ತಾರೆ, ಇವ್ರು ಏನೋ ಸುಮ್ಮನೆ ಏನೋ ಚೀಟ್ ಮಾಡ್ತಾ ಇದ್ದಾರೆ, ಲಿಪ್ ಮೂವ್ಮೆಂಟ್ ಮಾತ್ರ, ಬಾಯಿ ಅಲ್ಲಾಡಿಸ್ತಾ ಇದ್ದಾರೆ, ಈ ಥರ ಎಲ್ಲ ಬರುತ್ತೆ.
ಹ್ಮ್ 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 ಹೌದು.
ಬಟ್ ಆವಾಗ ನಾವು ಟ್ರ್ಯಾಕ್ ನಿಲ್ಲಿಸಿ ಅವರಿಗೆ ಕನ್ಫರ್ಮ್ ಮಾಡ್ತೇವೆ.
ಹ್ಮ್. ಓಕೆ.
ಆಮೇಲೆ ಕೆಲವು ಈ ಥರ ಚೀಟಿಂಗ್ ತುಂಬ ಕಡೆ ಇದೆ. ಈಗ ನಾವು
ನಿಮಗೆ ತುಂಬ ಈಗ ಅಂದರೆ ಏನಂದರೆ, ಏ ನಿನ್ನ ಹತ್ರ ಏನು ಮಾಡೋಕ್ಕಾಗತ್ತೆ, ನೀನು ಹಾಡ್ತೀಯಾ ಹಾಗೆ ಹಿಂಗೆ ಅಂತೆಲ್ಲ ನಿಮ್ಮನ್ನು ತುಂಬ ಕುಗ್ಗಿಸಿದ್ದೆಲ್ಲ ಸಿಚುವೇಶನ್ಗಳಿತ್ತ?
ಹಾಂ ಹಾಂ
ಅಂದರೆ ಈಗ ಸಪೋಸ್ ಎಲ್ಲೋ ಒಂದು ಕಡೆ ನಿಮ್ಮನ್ನು ತುಂಬ ಅವಮಾನ ಮಾಡಿರುವಂಥದ್ದು ಆ ಥರದ್ದೆಲ್ಲ ಆಗಿತ್ತಾ ಅಂತ?
ಐ ಆ ಥರ ಯಾರ್ದು ಇಲ್ಲ.
ಹಾಂ ಹಾಂ
ಫೇಸ್ಬುಕ್ಕಲ್ಲೆಲ್ಲ ಕೆಲವರು ಬಂದು ಬೇಕಂತಾನೆ ಕಮೆಂಟ್ ಹಾಕ್ತಾರೆ ಫೇಸ್ಬುಕ್.
ಹಾಂ ಹಾಂ
ನಾನು ಬಟ್ ನನ್ನ ಬಿಫೋರ್ ಫೇಸ್ಬುಕ್ ಅಥವಾ ಈಗ ಹೊರಗಡೆ ಎಲ್ಲ ಪ್ರೋಗ್ರಾಮ್ ಹೋದಾಗ ಎಲ್ಲೂ ಆ ಥರ ಮಾಡಿಲ್ಲ ಸರ್, ಇಲ್ಲ.
ಹಾಂ ಯಾರು ಆ ಥರ ಮಾಡಿಲ್ಲ.
ಈಗ ಸದ್ಯಕ್ಕೆ
ಬಟ್ ಯಾವುದೋ ಒಂದು ಇಶ್ಯೂ ಆಗಿತ್ತಲ್ಲ ರೀಸೆಂಟಾಗಿ, ಯಾರೋ ಒಂದು ದುಡ್ಡು ಕೊಡೋದೆ ಆ ಥರ ಯಾಮರಿಸ್ತಾರ ನಿಮಗೆ?
ಅದು ರೀಸೆಂಟ್ ರೀಸೆಂಟ್ ಪ್ರೋಗ್ರಾಮ್ ವಿಚಾರದಲ್ಲಿ ಇಲ್ಲ.
ಹಾಂ ಹಾಂ ಹಾಂ
ಇತ್ತೀಚೆಗೆ ಒಂದು ತಾತನಹಳ್ಳಿಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಅದು ಎಮ್ ಆರ್ ಸಿದು ಅಂತ ಹೇಳಿದ್ರೆ ಅಲ್ಲಿ ಕಮ್ಯುನಿಕೇಶನ್ ಪ್ರಾಬ್ಲಮ್, ಇವತ್ತಿಗೂ ಆ ದುಡ್ಡು ಬಂದಿಲ್ಲ.
ಹಾಂ
ಮತ್ತೆ ಈಗ ನನ್ನ ನಿಮ್ಮ ಥರದವರಾದರೆ ನಾನು ಬಿಡ್ತಾ ಇರಲಿಲ್ಲ.
ಹಾಂ
ಅವರು ಒಬ್ಬರು ಹಿರಿಯರು, ರಿಟೈರ್ಡ್ ಅಧ್ಯಾಪಕರು. ನಾನು ಅಧ್ಯಾಪಕರಿಗೆ ತುಂಬ ಗೌರವ ಕೊಡ್ತೀನಿ ಸರ್.
ಹ್ಞೂ ಓಕೆ.
ಅದರಿಂದಾಗಿ ಇಲ್ಲಿ ಯಾರ ಮಿಸ್ಟೇಕ್ ಅಂತ ನನಗೆ ಹೇಳಲಿಕ್ಕೆ, ನನ್ನ ಮಿಸ್ಟೇಕ್ ಅಂತೂ ಅಲ್ಲ, ಬಟ್ ಅವರಲ್ಲಿ ಒಬ್ಬ ನವೀನ್ ಅಂತ ಕುಡುಕ, ನಾನು ಇಲ್ಲೇ ಕರ್ಕೊಂಬಂದು ಒಂದು ಲೈವ್ ಎಲ್ಲ ಮಾಡಿದ್ದೆ.
ಹ್ಞೂ ಹಾಂ
ಕುಡುಕ, ಅವರು ಹೇಳ್ತಾರೆ ಅವನಿಗೆ ಕೊಟ್ಟೆ ಅಂತೇಳಿ, ಅವ ಹೇಳ್ತಾನೆ ಅವರ ಕೈಯಲ್ಲಿ ಉಂಟು ಅಂತ. ಅವರದೇ ಇಬ್ಬರದು ಡ್ರಾಮಾ ಆಗ್ತಾ ಇತ್ತು. ಸ್ವಲ್ಪ ದಿನ ನೋಡಿದೆ, ಕೊಡೋ ಮನಸ್ಸಿದ್ರೆ ಅವರು ಕೊಟ್ಟಿರೋರು.
ಹಾಂ ಹಾಂ ಹಾಂ
ಮತ್ತೆ ಅದರ ಹಿಂದೆ ಕಾನೂನು, ಸರ್ ನನ್ನ ತಂದೆಗಿಂತ ವಯಸ್ಸು ಜಾಸ್ತಿ ಆಗಿದೆ ಸರ್ ಅವರಿಗೆ, ನಾನು ಅವರ ವಿರುದ್ಧ ಏನು ಕಾನೂನು ಹೋರಾಟ ಮಾಡೋದು?
ಹಾಂ ಹಾಂ
ಪಾಪ ಅವರು ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಪಾಠ ಮಾಡಿದಂಥವರು, ಮಾಸ್ಟ್ರು. ಅವರಿಗೆ ಕೊಡಬೇಕು ಅಂತಿದ್ರೆ ಕೊಡ್ತಾರೆ, ಅಥವಾ ಅಲ್ಲಿ ಅವರು ದೇವಸ್ಥಾನ ಎಲ್ಲ ಕಟ್ಟಿದ್ದಾರೆ ಅವರೇ ಸ್ವಂತ ದುಡ್ಡಾಕಿ.
ಹ್ಞೂ ಹ್ಞೂ ಓಕೆ.
ಯಾವತ್ತಾರು ಒಂದಿನ ಅವರ ಮೈಂಡಲ್ಲಿ ಬರ್ಬೋದು, ಓ ನಾನು ಅವನಿಗೆ ಏನೊಂದು ಬೇಜಾರಾಯಿತು, ಕೊಡುವ ಆದದಾಗೋಯ್ತು. ಅವರಿಗೆ ಹದಿನೇಳು ಸಾವಿರ ಇವತ್ತಿಗೂ ಬಾಕಿ ಇದೆ. ಅದು ನನ್ನ ಇಡೀ ಲೈಫಲ್ಲಿ ನನಗಾದ ಮೊದಲ ಒಂದು ಚೀಟಿಂಗ್, ಅದು ಕೊನೆಯ ಚೀಟಿಂಗ್ ಅಂತ ಕೂಡ ಅನ್ಕೋತೀನಿ ಸರ್.
ಹ್ಞೂ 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 ಅಂದರೆ ನಿಮ್ಮನ್ನು ಹಾಡೋ ಕರೆಸಿ ಚೀಟಿಂಗ್ ಕೂಡ ಆಗುತ್ತೆ ಅನ್ನೋದು ಆಯಿತು ಹಂಗಾದ್ರೆ.
ಆ ಆಗುತ್ತೆ ಆಗುತ್ತೆ ನೈಟ್ ಪ್ರೋಗ್ರಾಮ್ ಅಲ್ಲ ಅದು.
ಹ್ಞೂ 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 ಹ್ಞೂ
ಅದರ ನಂತರ ನಾನು ತುಂಬ ಜಾಗ್ರತೆ ಮಾಡ್ತೇನೆ. ಈಗ ಫೋನ್ಪೇ ಗೂಗಲ್ ಪೇಗಳು ಬಂದಿದೆಯಲ್ಲ, ಪ್ರೋಗ್ರಾಮ್ ಆದ ತಕ್ಷಣ ಅರವಿಂದಣ್ಣ ನಾನು ನಿಮಗೆ ಗೂಗಲ್ ಪೇ ಮಾಡ್ತೇನೆ ಅಂತ ಹೇಳ್ತಾರೆ.
ಹಾಂ ಹಾಂ
ನನಗೆ ಹೊರಡುವುದೇ ಇಲ್ಲ ಅಲ್ಲಿಂದ. ಗೂಗಲ್ ಪೇ ಕಾರಲ್ಲಿ ಕೂತ್ಕೋತೀವಿ ಎಲ್ಲ ರೆಡಿಯಾಗಿ, ಗೂಗಲ್ ಪೇ ನನ್ನ ಮೊಬೈಲಿಗೆ ಬಂದ ನಂತರ ಹೊರಡ್ತೀವಿ.
ಹೌದು ಹೌದು. ಹಾಂ ಹಾಂ ಹಾಂ
ಯಾಕಂದ್ರೆ ಅದು ಬ ಎಲ್ಲಾರ ಮರ್ತೋದ ಆ ನಂತರ ಅವ್ರನ್ನ ಫಾಲೋ ಅಪ್ ಮಾಡೋದು ತುಂಬ ಇರಿಟೇಷನ್ ಆಗುತ್ತೆ ಸರ್.
ಹೌದು. ಕರೆಕ್ಟ್ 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 ಹೌದು.
ಹಾಗೆ
ಅದ್ರ ಬಗ್ಗೆ ಒಂದು ಎಚ್ಚರಿಕೆ ಕೂಡ ಇಟ್ಕೊಂಡಿರಬೇಕು.
ಓ ಖಂಡಿತ ಖಂಡಿತ.
ನೀವು ಈ ಸ್ಕೂಲ್ಗಳನ್ನೆಲ್ಲ ದತ್ತಕ್ಕೆ ತಗೊಂಡಿದ್ರಿ, ಸೊ ಕೆಲವೊಂದು ಮಕ್ಕಳಿಗೆ ಓದಿಸ್ತಾ ಇದ್ರಿ ಅನ್ನೋದೆಲ್ಲ ಕೇಳ್ಪಟ್ಟಿದ್ದೆ, ಅದು ನಿಜನಾ?
ಹೌದು, ನಿಜಾನೇ.
ಹಾಂ,
ಆ ಒಂದು ಒಂದು ಸ್ಕೂಲನ್ನು ಅಫಿಷಿಯಲ್ ಆಗಿ ದತ್ತು ತಗೊಂಡಿದೆ. ಆಮೇಲೆ ಇನ್ನೂ ಒಂದು ಎರಡು ಸ್ಕೂಲನ್ನು ದತ್ತು ತಗೊಳ್ದೇನೆ ನಾವು ಇದು ಮಾಡ್ತಾ ಇದ್ವಿ.
ಓಕೆ. ಹ್ಞೂ, ಓಕೆ.
ಎ ವಿ ಫೌಂಡೇಶನ್ ಅಂತ ಒಂದು ಟ್ರಸ್ಟ್ ಮಾಡಿದ್ದೀವಿ ನಾವು ಆಫೀಸ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸರ್.
ಹ್ಞೂ, ಇದು ಯಾವಾಗ ಮಾಡಿದ್ದು? ಇಪ್ಪತ್ತೊಂದು. ಹಾಂ ಹಾಂ.
ಹೌದು, ಇಪ್ಪತ್ತ ಅಲ್ಲ ಇಪ್ಪತ್ತೆರಡರಲ್ಲಿ ಇಪ್ಪತ್ತೊಂದರಲ್ಲಿ ಕೊರೋನಾ ಎರಡನೇ ಅಲೆ ಬಂದು ಬೆಂಗಳೂರಲ್ಲೆಲ್ಲ ಸೀಲ್ ಡೌನ್ ಆಗಿತ್ತಲ್ಲ, ಅವಾಗೆಲ್ಲ ನಮಗೆ ಲೈವಲ್ಲಿ ಲಕ್ಷಗಟ್ಟಲೆ ವ್ಯೂಸ್ ಬರ್ ಬರೋದು.
ಹ್ಞೂ. ಹಾಂ. ಹ್ಞೂ
ಒಂದಿನ ಸುನಿಲ್ ಕುಮಾರ್ ಹೆಬ್ಬಿ ಅಂತೇಳಿ ಮೊಬೈಲ್ ಡಾಕ್ಟರ್ ಅಂತ ಅವರು ಫೇಮಸ್ ಬೆಂಗಳೂರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವರು ಆ ಎರಡನೇ ಅಲೆಯಲ್ಲಿ ಎಲ್ಲ ಜನರಿಗೆ ಆಕ್ಸಿಜನ್ ಸಿಗದೆ ಬೀದಿ ಬೀದಿಯಲ್ಲಿ, ಅಂದರೆ ಅಂಗಲಾಚಿದ್ರು ಇದಿಲ್ಲ, ಆಸ್ಪತ್ರೆಯಲ್ಲಿ ಎಲೌಡ್ ಇರಲಿಲ್ಲ, ಬೀದಿ ಬೀದಿಯಲ್ಲಿ ಸಾಯ್ತಾ ಇದ್ದವರು ಇವರೊಂದು ಗಾಡಿಯಲ್ಲಿ ಎಲ್ಲ ಆಕ್ಸಿಜನ್ ಸಿಲಿಂಡರ್ ಇಟ್ಕೊಂಡು ಹೋಗಿ ಅವ್ರನ್ನೆಲ್ಲ ಬದುಕಿಸುವುದು, ಇದೆಲ್ಲ ನನಗೆ ತುಂಬ ಇನ್ಸ್ಪೈರ್ ಆಯಿತು.
ಹ್ಞೂ ಹ್ಞೂ ಹೌದು. ಹ್ಞೂ
ಅಯ್ಯೋ, ಬದುಕಿದ್ರೆ ಈ ಟೈಮಲ್ಲಿ ಯಾರಿಗಾರು ಹೆಲ್ಪ್ ಮಾಡಬೇಕು ಅಂತ ಆಯಿತು. ನಾನು ಅವ್ರನ್ನ ಸಂಪರ್ಕ ಮಾಡಿ, ನಾನು ಫೇಸ್ಬುಕ್ ಲೈವಲ್ಲಿ, ಅವರಿಗೆ ಪಾಪ ತುಂಬ ಆರ್ಥಿಕ ಇದು ಅಡಚಣೆ ಇತ್ತು, ಅಲ್ಲಿ ದುಡ್ಡಿರಲಿಲ್ಲ, ಅವ್ರು ಮಾಡೋದಕ್ಕೆಲ್ಲ ಕಡೆ ಹೋಗಿ ಮಾಡೋದು ರೆಡಿ ಇದ್ರು.
ಹ್ಞೂ ಹೌದು.
ನಾನು ಫೇಸ್ಬುಕ್ ಲೈವಲ್ಲಿ ಹೇಳಿದೆ, ದಯವಿಟ್ಟು ಒಂದು ಹತ್ತು ರೂಪಾಯಿ ದಾನ ಮಾಡಿ, ಈ ಥರ ಅವ್ರದ್ದು ವಿಡಿಯೋ ಎಲ್ಲ ಆ ಸ್ಕ್ರೀನಲ್ಲಿ ಹಾಕಿ, ಹಿಂದೆಗಡೆ ಸ್ಕ್ರೀನಲ್ಲಿ ಹಾಕಿ ತೋರಿಸಿ, ಈ ಥರ ಒಬ್ಬರು ಡಾಕ್ಟ್ರು ಮಾಡ್ತಾ ಇದ್ದಾರೆ ಪ್ರಾಮಾಣಿಕವಾಗಿ, ಒಂದು ಹತ್ತು ರೂಪಾಯಿ ಡೊನೇಟ್ ಮಾಡಿ, ನಾವು ಅದನ್ನು ಅವರಿಗೆ ತಲುಪಿಸ್ಕೊಡೋಣ ಅಂತ ಹೇಳಿದೆ.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ
ಸೊ ಆ ಥರ ಹೇಳಿದ ಮೇಲೆ ಸಾಧಾರಣ ಎಂಬತ್ತು ಸಾವಿರ ರೂಪಾಯಿ ನಂಗೆ ಅದರಲ್ಲಿ ಕಲೆಕ್ಟ್ ಆಯಿತು ಸರ್.
ಓಕೆ ಓಕೆ.
ಹತ್ತು ಹತ್ತು ರೂಪಾಯಿಯಾಗಿ ಕೊಟ್ಟು.
ಹಾಂ
ನನ್ನ ಆ ತಿಂಗಳಿದ್ದು ಬ್ಯಾಂಕ್ ಸ್ಟೇಟ್ಮೆಂಟ್ ಇಷ್ಟಿದೆ ಧರ್ಮಗ್ರಂಥದಾಗೆ, ಅಷ್ಟು ಕೊಟ್ಟಿದ್ದಾರೆ ಪಾಪ.
ಓಕೆ. ಹಾಂ
ಆಮೇಲೆ ನನಗೆ ಒಂದಾಯಿತು, ನಾನು ಇಷ್ಟು ದುಡ್ಡನ್ನು ಅವರಿಗೆ ಟ್ರಾನ್ಸ್ಫರ್ ಮಾಡಿ ಅವರ ಅದಕ್ಕೆ ಅದಕ್ಕೆ ವಿನಿಯೋಗಿಸ್ತಾರೆ ಅಂತ ಏನು ಗ್ಯಾರಂಟಿ? ಯಾಕಂದ್ರೆ ಸಾವಿರ ಜನರ ದುಡ್ಡಲ್ವ ಅದು, ನಾನು ಅದಕ್ಕೆ ಹತ್ತೇ ರೂಪಾಯಿ ಕೊಡಲಿ, ಅದಕ್ಕೆ ಜವಾಬ್ದಾರಿ ನಂದು ಅಂತೇಳಿ ನಾನು ಹೇಳಿದೆ, ಸರ್ ನಾನು ಬರ್ತಾ ಇದ್ದೀನಿ, ನನಗೊಂದು ಇದು ಪಾಸ್ ಮಾಡಿ ಕಳಿಸಿ, ಅವ್ರದ್ದೇನೊಂದು ಟ್ರಸ್ಟ್ ಇದೆ, ನನಗೊಂದು I D card ಕೊಡಿಸಿ ಅಂತೇಳಿ ನನ್ನ ಮತ್ತು ಪ್ರತೀಕ್ಷನಿಗೆ ಐ ಡಿ ಕಾರ್ಡ್ ಮಾಡಿಸಿ ಆ ಸೀಲ್ ಡೌನ್ ಟೈಮಲ್ಲಿ ನಾವು ಬೆಂಗಳೂರಿಗೆ ಹೋದ್ವಿ ಸರ್.
ಹಾಂ ಹೌದು ಹೌದು ಹೌದು. ಹಾಂ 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 ಓಕೆ.
ಬೆಂಗಳೂರಿಗೆ ಹೋಗಿ ಒಂದು ನಾಲ್ಕು ದಿನ ಅವ್ರ ಜೊತೆಗಿದ್ದುಕೊಂಡು ಆ ಕೊರೋನಾ ಸೂಟ್, ಒಂದು ಚಂದ್ರಗ್ರಹಕ್ಕೆ ಹೋಗೋ ಥರ ಅದು, ಆ ಸೂಟ್ ಆ ಥರದ್ದು ಹಾಕೊಂಡು ನಾವು ಬೆಂಗಳೂರಲ್ಲಿ ಬೀದಿ ಬೀದಿಯಲ್ಲೆಲ್ಲ ಹೋಗಿ, ಆ ಸರ್ ನಾವು ಕಣ್ಣಾರೆ ಕಂಡಿದ್ವಿ ಕೊರೋನಾ ಪೇಷಂಟ್ ಆ ಒಂದು ಕೊನೆಗಳಿಗೆಯಲ್ಲಿ ಯಾವ ಥರ ಇರ್ತಾರೆ ಅಂತ.
ಹಾಂ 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 ಹೌದು ಹೌದು ಹೌದು. ಹಾಂ ಹೌದು. ಹಾಂ
ಬಟ್ ಅವರಿಗೆಲ್ಲ ಇದು ಇವರು ಪ್ರಾಮಾಣಿಕವಾಗಿ ಮಾಡ್ತಾರೆ. ಇಮಿಡಿಯೇಟ್ ಎ ಟಿ ಎಮ್ಗೆ ಹೋಗಿ ಆ ದುಡ್ಡು ಕ್ಯಾಶ್ ಮ ತಗೊಂಬಂದು ಅವರಿಗೆ ಐವತ್ತು ಸಾವಿರ ರೂಪಾಯಿನ ಅಲ್ಲೇ ಕೊಟ್ಟು ಅದನ್ನ ಅಲ್ಲೇ ಒಂದು ಲೈವ್ ಮಾಡಿ, ನೋಡಿ ಇವರು ಈ ಥರ ನಾವೇ ಕನ್ಫರ್ಮ್ ಮಾಡ್ಕೊಂಡಿದ್ದೇವೆ ಅಂತೆಲ್ಲ ಮಾಡಿ.
ಹಾಂ
ಅದರ ನಂತರ ನನಗೆ ತುಂಬ ಜನ ಕಮೆಂಟ್ ಹಾಕೋರು, ಸರ್ ನೀವು ಸ್ವಂತ ಒಂದು ಟ್ರಸ್ಟ ಏನಾದ್ರು ಮಾಡಿ, ನಿಮ್ಮ ಪ್ರಾಮಾಣಿಕತೆ ನಮ್ಗೆ ಇಷ್ಟ ಆಯಿತು ಅಂತೇಳಿ ಒಂದು ಹಾಕೋ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವೊಂದು ಯೋಚನೆ ಮಾಡಿದ್ದು, ಹೌದು ಒಂದು ಮಾಡೋಣ, ಯಾಕೆ ನಮಗೆ ಡೊನೇಷನ್ ಮಾಡೋರು ಇರುವಾಗ ಕೊಡುವವರು ಇರುವಾಗ ನಾವು ತೆಕ್ಕೊಂಡು ಯಾರಿಗಾರು ಅಸಹಾಯಕರಿಗೆ ಕೊಡುವ ಅಂತೇಳಿ.
ಹೌದು
ಹಾಗೆ ಬಟ್ ನನಗೆ ನಾನು ಹೇಳಿದೆ, ನಾನು ಡಿಫ್ರೆಂಟಾಗಿ ಥಿಂಕ್ ಮಾಡ್ತೇನೆ ಅಂತ. ನನ್ನ ಮಂಡಿಗೆ ಹೋಯಿತು, ನಾನು ಅವರು ಕೊಡೋದು ತೆಕ್ಕೊಂಡು ಯಾವುದೋ ಹುಷಾರಿಲ್ಲದವನಿಗೆ ಕೊಂಡು ಕೊಡೋದು, ಅದರಿಂದ ಏನು ಫ್ಯೂಚರ್ ಇಲ್ಲ ಅದಲ್ಲಿ.
ಹೌದು.
ಅದಕ್ಕಿಂತ ನಾನು ಶಾಶ್ವತವಾಗಿ ಏನು ಕೊಡ್ಬೋದು ಈ ಥರ ಕಲೆಕ್ಟ್ ಮಾಡಿ ಅಂತ ಹೇಳಿದ್ರೆ ನನಗೆ ಮೈಂಡಿಗೆ ಹೋದ್ದು ಶಿಕ್ಷಣ ಸರ್.
ಹಾಂ ಓಕೆ.
ಯಾಕಂದರೆ ನಾನು ಟೆಂತಲ್ಲಿ ಜಸ್ಟ್ ಪಾಸ್ ಆದವನು, ವಿಪರೀತ ಬಡತನ, ಮ ಅಪ್ಪ ಇಲ್ಲ ನನಗೆ, ಅಮ್ಮ ಮಾತ್ರ, ಅಮ್ಮ ಬೀಡಿ ಕಟ್ಟ ಕಟ್ಟಿ ಸಾಕಬೇಕಾಗಿತ್ತು.
ಹ್ಞೂ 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 ಹ್ಞೂ
ನನಗೆ ಎಜುಕೇಷನ್ ಮಾಡಬೇಕು ಅಂತ ಎಷ್ಟು ಆಸಕ್ತಿ ಇದ್ದರೂ ನನಗೆ ಆಮೇಲೆ ಒಂದು ದಿನ ಕ್ಲಾಸ್ಗೆ ಹೋಗೋಕ್ಕಾಗಲಿಲ್ಲ. ನನ್ನಂಥ ಲಕ್ಷಾಂತರ ಜನ ಸಮಾಜದಲ್ಲಿದ್ದಾರೆ. ಮತ್ತು ವಿದ್ಯೆ ಕದಿಯಲಾಗದ ಸಂಪತ್ತು. ನಾವೊಂದು ಒಬ್ಬರ ಹತ್ರ ದುಡ್ಡು ತಕೊಂಡು ಒಬ್ಬ ಒಂದು ಮಗುವನ್ನು ಓದಿಸಿ ಆ ಮಗು ವಿದ್ಯಾವಂತನಾದರೆ ಆ ಮಗು ಸಮಾಜದಲ್ಲೂ ಒಂದು ಒಳ್ಳೆ ವ್ಯಕ್ತಿ ಆಗ್ತಾನೆ, ಮತ್ತೆ ಇನ್ನೊಂದು ಹತ್ತು ಜನರಿಗೆ ಅವ ಹೆಲ್ಪ್ ಮಾಡ್ತಾನೆ. ಈ ಥರ ಒಂದು ಒಳ್ಳೆ ಸಮಾಜ ನಿರ್ಮಾಣ ಮಾಡ್ಬೋದು ಅಂತ ಹೇಳಿ ನಾವು ಈ ಶಿಕ್ಷಣಕ್ಕೆ ಒತ್ತು ಕೊಟ್ವಿ ಸರ್.
ಹ್ಮ್ ಹ್ಮ್
ಹಾಗೆ ಎಲ್ಲ ಯೋಚನೆ ಮಾಡಿ ಒಂದು ಫೈನಲ್ ರೂಪುರೇಷೆ ಮಾಡಿಕೊಂಡು ಎರಡು ಸಾವಿರದ ಇಪ್ಪತ್ತೆರಡು ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಎ ವಿ ಫೌಂಡೇಶನ್ ಅಂತೇಳಿ ಒಂದು ಟ್ರಸ್ಟ್ ಮಾಡಿದ್ದೇವೆ, ರಿಜಿಸ್ಟರ್ಡ್ ಟ್ರಸ್ಟ್. ಸ್ಟಾರ್ಟಿಂಗಿಂದ ನಾವು ರಿಜಿಸ್ಟರ್ ಮಾಡಿ ಲೀಗಲ್ ಆಗಿ ಈಗ ಮೂರು ವರ್ಷ ಆಯಿತು ಸರ್.
ಓಕೆ.
ನಾವಾಗ ಏನು ಮಾಡಿದ್ವು ಅಂತೇಳಿ, ಮತ್ತೆ ನಾನು ಒಂದು ದೊಡ್ಡ ಕನ್ನಡ ಅಭಿಮಾನಿ.
ಹಾಂ,
ಈಗ ಸಿಂಗಿಂಗಲ್ಲಿ ನಾವೆಲ್ಲ ಲ್ಯಾಂಗ್ವೇಜ್ ಹಾಡ್ತೀವಿ, ಒಂಬತ್ತು ಲ್ಯಾಂಗ್ವೇಜ್ ಸಾಂಗ್ ಹಾಡ್ತೀವಿ, ನಮಗೆ ಅಭಿಮಾನಿಗಳು ಹಾಡಲೇಬೇಕು.
ಹೌದು.
ಅದನ್ನು ಬಿಟ್ಟರೆ ನಾನೊಬ್ಬ ದೊಡ್ಡ ಕನ್ನಡ ಅಭಿಮಾನಿ. ಕನ್ನಡ ಅಂತ ಹೇಳಿದ್ರೆ ನನ್ನ ಮಕ್ಕಳು ಇವತ್ತು ನೋಡಿ, ಇವತ್ತು ನನಗೆ ಇಂಗ್ಲೀಷ್ ಮೀಡಿಯಂ ಕಳಿಸ್ಬೋದು, ಬಟ್ ಯಾರನ್ನೂ ನಾನು ಇಂಗ್ಲೀಷ್ ಮೀಡಿಯಂ ಕಳಿಸೋದಿಲ್ಲ.
ಹ್ಮ್
ನಾನು ಓದಿದ್ದು ಕನ್ನಡನೇ, ನನ್ನ ಹೆಂಡತಿ ಮಕ್ಕಳು ಎಲ್ಲರೂ ಓದ್ತಿರೋದು ಕನ್ನಡ ಮೀಡಿಯಂ. ಕನ್ನಡದ ಬಗ್ಗೆ ಏನಾದರೂ ಒಂದು ಮಾಡಬೇಕು ಅಂತ ನನಗಿತ್ತು. ಅದಕ್ಕೆ ನನಗೆ ಕಣ್ಣಿಗೆ ಕಂಡದ್ದೇ ಕನ್ನಡ ಶಾಲೆಗಳನ್ನು ಉಳಿಸುವಂಥದ್ದು. ಈಗ ಎಲ್ಲ ಶಾಲೆಗಳು ಮುಚ್ಚಿ ಹೋಗ್ತಾ ಇತ್ತು, ಇದೆಲ್ಲ ನಮ್ಮ ಕಣ್ಣ ಮುಂದೆ ಇತ್ತು.
ಹ್ಮ್ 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 ಹೌದು.
ನನಗೇನಾಯಿತು, ಒಂದು ಶಾಲೆ ದತ್ತು ತಗೊಂಡ್ರೆ ಶಾಲೆನೂ ಉಳೀತು, ಕನ್ನಡವೂ ಉಳೀತು, ಆ ಒಂದಷ್ಟು ಮಕ್ಕಳಿಗೂ ಎಜುಕೇಷನಿಗೆ ಹೆಲ್ಪ್ ಆಯಿತು.
ಹ್ಮ್
ಮೂರು ಮೂರು ಕೆಲಸ ಒಟ್ಟೊಟ್ಟಿಗೆ ಆಯ್ತಲ್ಲ ಅಂತೇಳಿ ನಾನು ನಮ್ಮ ಊರಲ್ಲಿ ಒಂದು ಶಾಲೆಯನ್ನು ಅಫಿಷಿಯಲ್ ಆಗಿ ದತ್ತು ತಗೊಂಡೆ.
ಓಕೆ.
ಈಗಲೂ ನನ್ನ ಕೈಲೇ ಇದೆ ಅದು ಶಾಲೆ, ಎರಡು ಸಾವಿರದ ಇಪ್ಪತ್ತ ಏಳರವರೆಗೆ ಇದೆ ಶಾಲೆ.
ಹೌದಾ? ಹಾಂ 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 ಹಾಂ.
ಹಾ, ಹಾಗೆ ಇದು ಮಾಡಿದೆ ಸರ್.
ಈಗ ಸುಮಾರು ಮಕ್ಕಳು ನಿಮ್ಮಿಂದ ಓದ್ತಾ ಇದ್ದಾರೆ ಹಾಗಾದರೆ, ಒಂದು ಋಣ ಇದೆ.
ಹಾಗೆ ಇದ್ದಾರೆ ಸರ್. ಹೌದು ಹೌದು ಹೌದು.
ಓಕೆ ಓಕೆ. ನೋಡಿ ವೀಕ್ಷಕರೇ, ಕೇವಲ ಒಬ್ಬ ಟ್ರ್ಯಾಕ್ ಸಿಂಗರ್ ಆಗಿ ಅದರಲ್ಲೂ ಈ ಸೋಷಿಯಲ್ ಮೀಡಿಯಾವನ್ನು ಬಳಸ್ಕೊಂಡು ಬದುಕಲ್ಲಿ ಇನ್ನೊಂದಿಷ್ಟು ಜನರಿಗೆ ಹೆಲ್ಪ್ ಮಾಡೋದು ಹೆಂಗೆ ಅನ್ನೋದನ್ನು ಇವರಿಂದ ನೋಡಿ ತಿಳ್ಕೊಬಹುದು ಅಂತ ನನಗನ್ಸುತ್ತೆ. ಅಂದರೆ ಈ ಮನೆಯಲ್ಲೇ ಹತ್ತು ಹದಿನೈದು ಜನರಿಗೆ ಅವರು ಊಟ ವಸತಿ ಎಲ್ಲವನ್ನ ಕೊಟ್ಟು ಹಾಡೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಜೊತೆಗೆ ಎಲ್ಲಿ ಅವಕಾಶ ಬರುತ್ತೆ ಅದನ್ನ ಯುಟಿಲೈಸ್ ಮಾಡಿಕೊಂಡು ಅದರಿಂದ ಬಂದಿರುವಂಥ ಹಣವನ್ನು ಶಾಲೆಗಳಿಗೆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡೋದಕ್ಕೆ ಯೂಸ್ ಮಾಡಿದ್ದಾರೆ. ಸೊ ಇದು ಇವತ್ತಿನ ಒಂದು ಎಪಿಸೋಡ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಾಳೆ ಇವರ ಬದುಕಿನ ಮತ್ತೊಂದು ವಿಚಾರವನ್ನು ಕೂಡ ನಾನು ಮಾತಾಡ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ heggadde Studio.